ಚಿತ್ರದುರ್ಗದಲ್ಲಿ ಇಂದು ಭಾರತೀಯ ಜನತಾ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿ ಆವರಣದಲ್ಲಿ ಪ್ರತಿಭಟನಾ ಜಾಥಾ ನಡೆಯಿತು. ಕಾರ್ಮಿಕ ಇಲಾಖೆ ಆಯೋಗದ ಅಧ್ಯಕ್ಷರಾಗಿ ನೇಮಕಗೊಂಡಿರುವ ಜಿ.ಎಸ್.ಮಂಜುನಾಥ್ ರವರು ಸಾರ್ವಜನಿಕ ಸಭೆಯಲ್ಲಿ ಪ್ರಧಾನಮಂತ್ರಿಯವರ ಬಗ್ಗೆ ಅವಹೇಳನಕಾರಿ ಪದ ಬಳಕೆ ಮಾಡಿರುವುದನ್ನು ಖಂಡಿಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾ BJP ಕಾರ್ಯದರ್ಶಿ ಮೋಹನ್ ಮಾತನಾಡಿದ್ದು, ಮಂಜುನಾಥ್ ರವರು ಬಹಿರಂಗ ಕ್ಷಮೆ ಕೇಳದಿದ್ದರೆ ಕಾಂಗ್ರೆಸ್ ಕಚೇರಿಯ ಮುಂದೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ BJP ಜಿಲ್ಲಾ ಕಾರ್ಯದರ್ಶಿ ಮೋಹನ್, ಸಂತೋಷ್, ಮಂಜುಳಾ, ಬೇದ್ರೆ, ರೇಣುಕಾ ಸೇರಿದಂತೆ ಇನ್ನೂ ಹಲವರು BJP ಮುಖಂಡರು ಭಾಗಿಯಾಗಿದ್ದರು. ವರದಿ ವಸಿಕ್ ಅಹಮದ್, AB News, Chitradurga.
Four twenty Manjunath ಅವರಿಗೆ, ಫೋರ್ ಟ್ವೆಂಟಿ ಜಿ ಎಸ್.
ಸಾರ್ವಜನಿಕ ವೇದಿಕೆಯಲ್ಲಿ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ವಿರುದ್ಧ ತಮ್ಮ ನಾಲಿಗೆಯನ್ನು ಹರಿಬಿಟ್ಟಿದ್ದಾರೆ. ಈ ನಾಲಿಗೆ ಹರಿಬಿಟ್ಟಿದ್ದು ನೋಡಿದ್ರೆ ಇದು ಕಾಂಗ್ರೆಸ್ನ ಸಂಸ್ಕೃತಿ ಮತ್ತು ಜಿ ಎಸ್ ಮಂಜುನಾಥ್ ಅವರ ಸಂಸ್ಕಾರವನ್ನು ತೋರಿಸುತ್ತೆ. ಈ ಸಂಸ್ಕಾರ ಮತ್ತು ಈ ಕಾಂಗ್ರೆಸ್ನ ಸಂಸ್ಕೃತಿಯನ್ನ ಚಿತ್ರದುರ್ಗ ಜಿಲ್ಲೆ ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಜನತೆ ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಪ್ರಧಾನಮಂತ್ರಿ ಆದಂತ, ಅದು ಅತ್ಯಂತ ವಿಶ್ವಗುರು ಪಟ್ಟವನ್ನು ಪಡೆದಂತ ಪಡ್ಕೊಂಡಂತಹ ಗೌರವಾನ್ವಿತ ಮೋದಿ ಅವರ ಬಗ್ಗೆ ಈ ತರದ ಮಾತುಗಳನ್ನು, ತುಚ್ಛವಾದ ಮಾತುಗಳನ್ನು ಜಿ ಎಸ್ ಮಂಜುನಾಥ್ ಅವರು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ಜಿ ಎಸ್ ಮಂಜುನಾಥ್ ಅವರ ವ್ಯಕ್ತಿತ್ವ ಮತ್ತು ಸಂಸ್ಕಾರ ಹಾಗೂ ಜಿಲ್ಲಾ ಕಾಂಗ್ರೆಸ್ನ ಒಂದು ಸಂಸ್ಕೃತಿ ಈ ಜಿಲ್ಲೆಗೆ ಎತ್ತಿ ತೋರಿಸುತ್ತೆ. ಈ ಕೂಡಲೇ ನಾನು ಕೇಳ್ಕೊಳ್ಳೋದು ಏನಂದ್ರೆ, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡಲೇ ಅವರನ್ನ ಕಾರ್ಮಿಕ ಮಂಡಳಿ ಇದರಿಂದ ಉಪಾಧ್ಯಕ್ಷರಿಂದ ವಜಾ ಮಾಡಿ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು ಅಂತೇಳಿ ಜಿಲ್ಲಾ BJP ಅವ್ರನ್ನ ಆಗ್ರಹ ಪಡಿಸುತ್ತೆ. ತಪ್ಪಿದ್ದಲ್ಲಿ ಜಿಲ್ಲಾ BJP ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಯನ್ನು ಮುತ್ತಿಗೆ ಹಾಕ್ತೀವಿ, ಇಲ್ಲ ಜಿ ಎಸ್ ಮಂಜುನಾಥ್ ಅವ್ರನ್ನ ಎಲ್ಲಿ ಸಿಗ್ತಾರೋ ಅಲ್ಲಿ ಮುತ್ತಿಗೆ ಹಾಕಂತ ಕಾರ್ಯಕ್ರಮಗಳನ್ನ ನಾವು ಹಾಕ್ಕೊಳ್ತಾ ಇದ್ದೀವಿ. ಇನ್ನು ಒಂದಿನ ಎರಡು ದಿವಸದಲ್ಲಿ ತಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್.